Kantara Chapter 1 theatre collection ದಿನದಿಂದ ದಿನಕ್ಕೆ ಡ್ರಾಪ್ ಆಗ್ತಾ ಇದೆ. ಅದರಲ್ಲೂ OTT release date announce ಆದ ದಿನದಿಂದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಲ್ಲಿ ಇಳಿಕೆ ಆಗ್ತಾ ಇದೆ. Hombale Films ನಿರ್ಮಿಸಿದ ಈ ಸಿನಿಮಾ ಈಗಾಗಲೇ ದಾಖಲೆ ಕಲೆಕ್ಷನ್ ಮಾಡಿದ್ದು 1,000 ಕೋಟಿ ಕ್ಲಬ್ ಸೇರುವುದಕ್ಕೆ ಕೆಲವೇ ಕೋಟಿಗಳು ಬಾಕಿ ಇದೆ. ಆದ್ರೆ ಅದು ಈಡೇರುತ್ತಾ ಇಲ್ವಾ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ನೋಡಿ. Rishab Shetty Kantara Prequel ಮಾಡಿ ಗೆದ್ದಿದ್ದಾಗಿದೆ. ನಾಳೆಯಿಂದ ಅಂದ್ರೆ ಅಕ್ಟೋಬರ್ 31ರಿಂದ Kantara Chapter 1 English version release ಆಗ್ತಾ ಇದೆ. ವಿಶ್ವದಾದ್ಯಂತ ಈ ಸಿನಿಮಾ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದನ್ನ ಒಂದಷ್ಟು ಎಕ್ಸ್ಪರ್ಟ್ಗಳು ಕುತೂಹಲದಿಂದ ನೋಡ್ತಿದ್ದಾರೆ. ಒಂದ್ ವೇಳೆ ವಿದೇಶದಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕರೆ ಸಿನಿಮಾದ ಕಲೆಕ್ಷನ್ ಆರಾಮಾಗಿ 1,000 ಕೋಟಿ ದಾಟುವ ಸಾಧ್ಯತೆ ಇದೆ. Rishab Shetty ನಟಿಸಿ ನಿರ್ದೇಶಿಸಿರುವ ಈ ಸಿನಿಮಾ ಭಾರತದಲ್ಲಿ ಥಿಯೇಟ್ರಿಕಲ್ ರನ್ ಮುಗಿಸುವ ಹಂತಕ್ಕೆ ಬಂದಿದೆ. ಇನ್ನು OTTಯಲ್ಲಿ ಹೇಗೆಲ್ಲ ದಾಖಲೆ ಬರೆಯುತ್ತೆ ಅನ್ನೋ ಲೆಕ್ಕಾಚಾರಗಳು ಕೂಡ ಶುರುವಾಗಿದೆ. ಹಾಗಿದ್ರೆ 28ನೇ ದಿನ Kantara Chapter 1 ಬಾಕ್ಸ್ ಆಫೀಸ್ನಲ್ಲಿ ಗಳಿಸಿದ್ದೆಷ್ಟು, ವೀಕೆಂಡ್ ಲೆಕ್ಕಾಚಾರ ಏನಿದೆ ಅನ್ನೋದನ್ನ ತಿಳಿಯೋದಾದ್ರೆ, Kantara Chapter 1 ಥಿಯೇಟರ್ನಲ್ಲಿ 50 ದಿನಗಳನ್ನು ಪೂರೈಸುವ ಮುನ್ನವೇ OTTಗೆ ಲಗ್ಗೆ ಇಡ್ತಾ ಇದೆ. ಈ ವಿಷಯ ಹೊರಬೀಳ್ತಾ ಇದ್ದಂತೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಡ್ರಾಪ್ ಆಗಿದೆ. ಇದನ್ನ ಒಂದಷ್ಟು ಎಕ್ಸ್ಪರ್ಟ್ಗಳು ನಿರೀಕ್ಷೆಯನ್ನ ಮಾಡಿದ್ರು. ಆದರೂ kannada cinema ಬಹಳ ದಿನಗಳ ಬಳಿಕ ಹಲವು ದಾಖಲೆಗಳನ್ನ ಮುರಿದಿರೋದು ವಿಶೇಷ. ಇನ್ನು ಕೆಲವೊಂದು ವರದಿಗಳ ಪ್ರಕಾರ Kantara Chapter 1 28ನೇ ದಿನ 2.50 ಕೋಟಿ ಕಲೆಕ್ಷನ್ ಮಾಡಿದೆ. ಕನ್ನಡ ವರ್ಷನ್ 84 ಲಕ್ಷ, ಹಿಂದಿ ವರ್ಷನ್ 1.26 ಕೋಟಿ, ತೆಲುಗು ವರ್ಷನ್ 14 ಲಕ್ಷ, ತಮಿಳು ವರ್ಷನ್ 24 ಲಕ್ಷ ಹಾಗೂ ಮಲಯಾಳಂ ವರ್ಷನ್ 15 ಲಕ್ಷ ಗಳಿಸಿದೆ. ಈ ಮೂಲಕ ಭಾರತದಲ್ಲಿ ಈ ಸಿನಿಮಾ 599.13 ಕೋಟಿ ಕಲೆಕ್ಷನ್ ಮಾಡಿದೆ. ಈ ಮೂಲಕ ಭಾರತದಲ್ಲಿ ಈ ಸಿನಿಮಾ 599.13 ಕೋಟಿ ನೆಟ್ ಕಲೆಕ್ಷನ್ ಮಾಡಿದೆ. ಇನ್ನು ಈ ಸಿನಿಮಾ ಬಿಡುಗಡೆಗೂ ಮುನ್ನ 1,000 ಕೋಟಿ ಕಲೆಕ್ಷನ್ ಮಾಡುತ್ತೆ ಎಂಬ ನಿರೀಕ್ಷೆ ಇತ್ತು. ಆದರೆ ಸ್ವಲ್ಪ ಹಿಂದೆ ಬಿದ್ದಿದೆ. ಆದರೂ ಇಂಗ್ಲಿಷ್ ವರ್ಷನ್ ರಿಲೀಸ್ ಆಗ್ತಾ ಇರೋದ್ರಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕರೆ ಸಿನಿಮಾ 1,000 ಕೋಟಿ ಕಲೆಕ್ಷನ್ ಮಾಡುವ ಎಲ್ಲಾ ಸಾಧ್ಯತೆಗಳು ಇದೆ. ಸದ್ಯ ವಿಶ್ವದಾದ್ಯಂತ ಈ ಸಿನಿಮಾ 835 ಕೋಟಿವರೆಗೂ ಕಲೆಕ್ಷನ್ ಆಗಿರಬಹುದೆಂದು ನಿರೀಕ್ಷೆ ಮಾಡಲಾಗ್ತಾ ಇದೆ. ಇನ್ನು ಭಾರತದಾದ್ಯಂತ 28 ದಿನಗಳ ಕಲೆಕ್ಷನ್ ಯಾವ ಥರ ಇದೆ ಅಂದರೆ 599.15 ಕೋಟಿ ನೆಟ್ ಗ್ರಾಸ್ ಕಲೆಕ್ಷನ್ ಆಗಿದೆ. ಇನ್ನು ರಿಷಬ್ ಶೆಟ್ಟಿಯ Kantara Chapter 1 ಅಕ್ಟೋಬರ್ 31ರಿಂದ OTTಗೆ ಲಗ್ಗೆ ಇಡ್ತಾ ಇದೆ. ಅದೇ ದಿನ ವಿಶ್ವದಾದ್ಯಂತ ಇಂಗ್ಲಿಷ್ ವರ್ಷನ್ ಕೂಡ ಬಿಡುಗಡೆ ಆಗ್ತಾ ಇದೆ. ಹೀಗಾಗಿ ಕನ್ನಡ ಸಿನಿಮಾಗೆ ಗ್ಲೋಬಲ್ ಆಡಿಯನ್ಸ್ ರಿಯಾಕ್ಷನ್ ಹೇಗಿರುತ್ತೆ, ಅಲ್ಲಿಂದ ಎಷ್ಟು ಕಲೆಕ್ಷನ್ ಆಗಬಹುದೆಂದು ಕುತೂಹಲ ಒಂದಷ್ಟು ಎಕ್ಸ್ಪರ್ಟ್ಗಳಾಗಿದೆ. ಒಂದ್ ವೇಳೆ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಕಲೆಕ್ಷನ್ ಆದರೆ ಮತ್ತೊಂದು kannada cinema 1,000 ಕೋಟಿ ಗಳಿಸೋದಂತೂ ಪಕ್ಕಾ.